ಏ, ಆಸ್ಪತ್ರೆಯಿಂದ ಹೊರಟು ಎಷ್ಟೊತ್ತಾತು? ಪುಟ್ಟಿ ಯಾಕೆ ಇಷ್ಟೊತ್ತಾದ್ರೂ ಮನೆ ಕಡೆ ಬರ್ಲಿಲ್ಲ? ನಾವು ಆರತಿ ಇಟ್ಕೊಂಡ್ ದೀಪ ಎಲ್ಲ ಹೊಚ್ಕೊಂಡ್ ಕಾಯ್ತಿದೀವಪ್ಪ ದೀಪ ಬೆಳಗಕ್ಕೆ, ಆರತಿ ಮಾಡಕ್ಕೆ. ನೋಡಿ, ಬಂದೇ ಬಿಟ್ರಲ್ಲ ಅತ್ತೆ ಸೊಸೆ. ಬೆಳಗಿ ಬೆಳಗಿ ಆರತಿ ಬೆಳಗಿ ನಮ್ ಪುಟ್ಟಿಗೆ. ಓ, ಊರ್ ಹೆಂಗಸರೆಲ್ಲ ಬಂದೇ ಬಿಟ್ಟಿದೀರಾ ವಿಚಾರ ಗೊತ್ತಾದ್ ಕೂಡ್ಲೆ ಆರತಿ ಬೆಳಗಕ್ಕೆ ನನ್ ಸೊಸೆಗೆ. ಹ್ಞೂ ಬೀಗ್ರೆ, ನಾನೇ ಬರಕ್ ಹೇಳಿದ್ದು. ಒಂದ್ ನಾಲ್ಕು ಮುತ್ತೈದೆಯರ್ನ. ಒಂದ್ ನಾಲ್ಕು ಮುತ್ತೈದೆಯರು ನಮ್ ಪುಟ್ಟಿಗೆ ಆರತಿ ಬೆಳಗಿದ್ರೆ ಮಗಿಗೂ ಮತ್ತೆ ಅವಳಿಗೂ ಒಳ್ಳೇದಾಗುತ್ತೆ ಅಂತ. ಒಳ್ಳೇದ್ ಮಾಡಿದ್ರಿ ಸುಬ್ಬಿ ಅವರೇ. ಇರಿ, ನಾನು ಇವ್ರಗಳ ಜೊತೆ ಸೇರ್ಕೊಂಡು ಆರತಿ ಬೆಳಗ್ತೀನಿ. ಮುದ್ದಾಗಿರೋ, ಕೆಂಪ್ ಕೆಂಪಗಿರೋ ಮುದ್ದಾದೊಬ್ಬ ಮೊಮ್ಮಗ ಬರ್ಲಿ ನನಗೆ ಆದಷ್ಟು ಬೇಗ. ಪುಟ್ಟಿ, ನೋಡಿಲಿ, ನಿಮ್ಮ ಅತ್ತೆ ಹೆಂಗ್ ಕೇಳ್ಕಂತಿದಾರೆ, ಗಂಡ್ ಮಗ ಬರ್ಲಿ ಮೊಮ್ಮಗ ಬರ್ಲಿ ಅಂತ. ಅವ್ರ ಬಾಯಾರ್ಕೆ ತರ ಹಂಗೆ ಆಗ್ಲಿ ಬಿಡು ಅತ್ಲಾಗೆ. ಒಂದ್ ಮುದ್ದಾದ ಮಗನೇ ಬರ್ಲಿ ನಿನಗೆ, ಗಂಡ್ ಮಗ. ಗೊತ್ತಿಲ್ಲ ಆಂಟಿ ಯಾವ ಮಗು ಆಗುತ್ತೆ ಅಂತ. ನಾವ್ ಅನ್ಕೊಂಡೇ ಇರ್ಲಿಲ್ಲ ಇಷ್ಟು ಬೇಗ ಪ್ರೆಗ್ನೆಂಟ್ ಆಗ್ಬೇಕು ಅಂತ. ಏನೋ ಅಕಸ್ಮಾತ್ ಆಗಿ ಪ್ರೆಗ್ನೆಂಟ್ ಆಗ್ಬಿಟ್ಟಿದೀನಿ. ಏನ್ ಮಾಡೋದು, ಆ ದೇವ್ರ್ ಕೊಟ್ಟಂಗ ಆಗತ್ತೆ ಅಲ್ವಾ? ಎಲ್ಲರೂ ಬಯಸ್ತಿದ್ದೀರಪ್ಪ ಗಂಡ್ ಮಗ ಆಗ್ಲಿ ಗಂಡ್ ಮಗ ಆಗ್ಲಿ ಅಂತ. ಯಾಕೋ ಈ ಪುಟ್ಟಿ ನೋಡಿದ್ರೆ ಹೆಣ್ಮಗ ಕೂತಿತ್ತೇನೋ ಹೊಟ್ಟೆ ಒಳಗೆ ಅನ್ನಿಸ್ತಿತ್ತಪ್ಪ ನನಗೆ. 3 ತಿಂಗಳಿಗೆ ಮಕ ಎಲ್ಲ ಕಿಲ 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 ಅನ್ಬೇಕು. ಇವಳ್ದ್ ನೋಡಿದ್ರೆ ಬೊತ್ ಬಾಡು ಐತೆ. ಹೆಣ್ಮಗನೇ ಕೂತಿರ್ಬೇಕು ಹೊಟ್ಟೆಲಿ, ಏಳ್ ಗಂಡ್ ಮಗ ಆಗುತ್ತೆ ಇವಳಿಗೆ. ಏ ರಂಗಜ್ಜಿ, ನಿನ್ನ ಬಾಯಿಗಲಯ್ಯ, ನೀನು ಯಾರು ಇಲ್ಲಿಗೆ ಬರಕ್ ಹೇಳಿದ್ದು ಈ ತರ ಅಪಶಕ್ನ ಅಪಶಕ್ನ ಮಾತಾಡಕ್ಕೆ? ನಿನ್ ಬಾಯಿಗೆ ಇಷ್ಟು ಮಣ್ ಬೀಳ. ಬೇಗ ನೆಗದ್ಬಿಟ್ಟು ನೊಳ್ಳಿಕಾಯಿ ಆಗೋದಲ್ದಲೆ ಇಲ್ಲಿ ನಮ್ಮನೆ ಕಡೆಗೆ ಬಂದಿದ್ಯಾ? ನಾನ್ ಬಂದು ನೀನ್ ಸೊಸೆನ್ ಕರ್ದಿದ್ದು ಮುತ್ತೈದೆನ, ಬಂದು ನನ್ ಮಗಳಿಗೆ ಆರತಿ ಬೆಳಗ್ಲಿ ಅಂತ. ಓ, ಇಲ್ಲಿ ಅಪಶಕ್ನ ನುಡಿಯಕ್ಕೆ ಬಂದ್ಬಿಟ್ಟೇನ? ನೀನ್ ಸೊಸೆ ಹೊಟ್ಟೆ ಒಳಗಡೆ ಇದುವರೆಗೂ ಒಂದ್ ಹುಳನೂ ಕಂಡಿಲ್ಲ, ನನ್ ಮಗಳು ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ಹೇಳ್ಬಿಟ್ಟು ಹೊಟ್ಟೆ ಕಿಚ್ಚಲ್ ಹಂಗೆಲ್ಲ ಮಾತಾಡ್ತಿದ್ಯಾ? ಏನೋ ಇಷ್ಟು ದೊಡ್ಡವಳಾಗಿದ್ಯಾ, ಇಷ್ಟು ವಯಸ್ಸಾಯ್ತೆ, ಒಂದ್ ನಾಲ್ಕು ಒಳ್ಳೆ ಮಾತಾಡಿ ನನ್ ಮಗಳಿಗೆ ಹಾರೈಸೋಣ ಅನ್ನೋದಿಲ್ಲ ನಿನ್ ಬಾಯಿಗಿಷ್ಟು. ಇಲ್ಲಿ ಬಂದಿಯಾ ಅಪಶಕ್ನ ಮಾತಾಡಕ್ಕೆ? ಹೋಗ್ ಹೋಗು ನಿಮ್ಮನೆ ಕಡಿಕೆ. ಏ ಹೇ ಹೇ. ಏ ಸುಬ್ಬಿ, ನಿನ್ನ ಬಾಯಿಗಲಯ್ಯ, ಏನೇ ಮಾತಾಡ್ತಿದೀಯ ನೀನು? ನನ್ ತಿಳಿದ ಮಟ್ಟಿಗೆ ನಿನ್ನ ಮಗಳನ್ನ ನೋಡಿದ್ರೆ ಮಕ ಬಾಡೈತೆ, ಮೈ ಒಂಚೂರು ಊದಿಲ್ಲ, ಹಂಗಾಗಿ ಹೆಣ್ಮಗ ಆಗ್ಬೋದೇನೋ ಅಂತ ತಿಳಿದ ಮಟ್ಟಿಗೆ ಹೇಳ್ದೆ ಕಣೆ. ಇಷ್ಟು ವಯಸ್ಸಾಯ್ತೆ, ಎಷ್ಟ್ ಜನನ್ ಬಾಣ್ತಿ ಬಸ್ರಿನೆಲ್ಲ ನೋಡಿಲ್ಲ ನಾನು. ಆ ಒಂದು ಇದ್ರಿಂದ ನಾನು ಹೇಳಿದ್ನಪ್ಪ ಹೆಣ್ಮಗ ಹುಟ್ಟಬೋದೇನೋ ಅಂತ. ಅದಕ್ಕೆ ಎಷ್ಟ್ ಮಾತಾಡ್ತೀಯೇ? ನನ್ ಸೊಸೆಗ್ ಮಗ ಆಗಿಲ್ಲ ಅಂತ ಆಡ್ಕಂತಿದೀಯೇನೆ ನಿನ್ ಸಂತಾನ ಅಡ್ಗ? ಏ ಏ ಬಿಕ್ನಾಸಿ ಮುತ್ಕಿ, ಹೊಟ್ಟೆ ಕಿಚ್ಚಲ್ ಏನೆಲ್ಲ ಮಾತಾಡ್ತೀಯ? ನನ್ ಸಂತಾನ ಅಡ್ಗ ಅಂತೀಯ? ನಿನ್ ಬಾಯಿಗಿಷ್ಟು ಮಣ್ ಬೀಳ. ನನ್ ಮಗಂಗ್ ಮಗ ಐತೆ, ನನ್ ಮಗಳಿಗ್ ಮಗ ಐತೆ, ನಿನ್ ಸೊಸೆ ಮಗಂಗ್ ಇನ್ನು ಮಗ ಆಗಿಲ್ಲ ಅಂತ ಹೊಟ್ಟೆಲ್ ಹೊಟ್ಟೆಲ್ ನೀನ್ ಬೆಂಕಿ ಬೆಂಕಿ ಇಟ್ಕೊಂಡು ಓಡಾಡ್ತಿದೀಯ. ನಮ್ಮನೆಯವ್ರ ಮೇಲೆ ಹಾಗೆ ಸಾಧಿಸ್ತೀಯನೆ ಮುತ್ಕಿ, ನಿನ್ ಬಾಯಿಗಿಷ್ಟು ಮಣ್ಣಾಕ. ಏ ಸುಬ್ಬಿ, ಹಾಗೆಲ್ಲ ಮಾತಾಡ್ಬಾರ್ದು, ಸುಮ್ಮನಿರೆ ಮಾರೈತಿ. ಏನ್ ಹಂಗೆಲ್ಲ ಮಾತಾಡೋದ್ ನೀನು? ಪಾಪ ಆ ಹೆಣ್ಮಗಳಿಗೆ ಬೇಜಾರಾಕಲ್ವೇನೆ? ಹೌದು ಅಮ್ಮ, ಪಾಪ ಅವ್ರಿಗೆ ಬೇಜಾರಾಗುತ್ತೆ, ಸುಮ್ನಿರೋ, ಹಾಗೆಲ್ಲ ಮಾತಾಡ್ಬಾರ್ದು. ಯಾಕೆ ಈ ಮುತ್ಕಿ ಅಂತಿರೋದೆಲ್ಲ ಸರಿನಾ? ನನ್ ಮಗಳಿಗೆ ಹೆಣ್ಮಗನೇ ಹುಟ್ಟುತ್ತೆ, ಮಗ ಮುಖ ಬಾಡೈತೆ ಅಂತೆಲ್ಲ ಆಡ್ಕಂತೈತಿ ಮುತ್ಕಿ. ಗಂಡ್ಮಗನೇ ಆಗ್ಲಿ ಪಾಪ ಮಗಿಗೆ ಅಂತ ಹಾರೈಸದ್ ಬಿಟ್ಟು ಏನ್ ಅಪಶಕ್ನ ನುಡಿತಾಳ್ ನೋಡು. ನನ್ ಸಂತಾನ ಅಡ್ಗ ಅಂತ ಬೊಗಳ್ತಿತ್ತಲ್ಲ ಈ ಮುತ್ಕಿ. ಈ ಮುತ್ಕಿ ಇಲ್ಲೇ ನಿಂತಿದ್ರೆ ಸೊಂಟ್ ಮುರಿದು ಓಡಿಸ್ತೀನಿ ಇಲ್ಲಿಂದ.
ನಿಮ್ ಜಗಳದಲ್ಲಿ ನನಗೆ ಯಾಕೆ ಹಿಂಗೆಲ್ಲ ಮಾತಾಡ್ತೀರಾ ಸುಬ್ಬಕ್ಕ? ನನ್ನ ಹೊಟ್ಟೆಲ್ ಹುಳನೂ ಹುಟ್ಟಿಲ್ಲ ಅಂತ ಆಡ್ಕೊಂತಿದ್ದೀರಲ್ಲ, ನಿಮಗಂತೂ ಒಳ್ಳೇದಾಗಲ್ಲ ನೋಡ್ತೀರಿ. ನನಗೆ ಒಂದ್ ಮಗು ಆಗಿಲ್ಲ ಅಂತ ಎಷ್ಟು ಹೊಟ್ಟೆ ಉರ್ಕೊಂಡಿದೀನಿ ನಾನು, ಎಷ್ಟು ಬೇಸರ ಮಾಡ್ಕೊಂಡಿದೀನಿ. ನನ್ನ ಹೊಟ್ಟೆಲಿರೋ ಬೆಂಕಿಗೆ ತುಪ್ಪ ಸುರಿತಿದ್ದೀರಾ. ಅಯ್ಯೋ ದೇವ್ರೆ, ನಾನ್ ಯಾಕಾದ್ರೂ ಇಲ್ಲಿ ಬಂದ ನಿಮ್ಗಳ ಸಿರಿ ಸಂತೋಷ ನೋಡಕ್ಕೆ? ಬಾಯಿ ಮುಚ್ಕೊಂಡ್ ಮನೇಲೆ ಕೂರೋದ್ ಬಿಟ್ಟು ಪಾಪ ಪುಟ್ಟಿ ನೋಡ್ಕೊಂಡು ಹೋಗೋಣ, ನಾನು ಆರತಿ ಬೆಳಗಣ ಅಂತ ಇಲ್ಲಿಗೆ ಬಂದೆ. ನೋಡಿದ್ರೆ ನನ್ನ ಹೊಟ್ಟೆಗೆ ಬೆಂಕಿ ಬೆಂಕಿ ಹಾಕಂಗ್ ಮಾತಾಡ್ತಿದ್ದೀರಾ. ಅತ್ತೆ, ನಿಮಗೂ ಮಾಡಕ್ ಕೆಲ್ಸ ಇಲ್ಲ, ನನಗ್ ಮಗು ಆಗಿಲ್ಲ ಅಂತ ಪಾಪ ಪುಟ್ಟಿಗೆ ಹೊಟ್ಟೆ ಕಿಚ್ಚು ಮಾಡ್ತೀರಾ? ಅವರೆಲ್ಲ ಪಾಪ ಗಂಡ್ ಮಗ ಬೇಕು ಅಂತ ಬಯಸ್ತಿದ್ರೆ ಈಕಿಗೆ ಹೆಣ್ಮಗುನೇ ಆಗೋದು ಅಂತ ಬಾಯಲ್ಲಿ ನುಡಿತೀರಾ. ನೀವು ವಯಸ್ಸಾದವ್ರು ಹಿಂಗೆಲ್ಲ ಮಾತಾಡ್ಬೋದಾ? ಅದಕ್ಕೆ ನೋಡಿ ಸುಬ್ಬಕ್ಕ ಹೆಂಗೆಲ್ಲ ಅಂದ್ಬಿಟ್ರು, ನನ್ನ ಹೊಟ್ಟೆಲ್ ಒಂದ್ ಹುಳನೂ ಬೆಳೆದಿಲ್ಲ ಅಂತ ನನಗೆ ಅವಮಾನ ಮಾಡ್ಬಿಟ್ರು. ಸರಿಯಾಗಿ ಹೇಳಿದ್ರಿ ಬೀಗ್ರೆ ಇವ್ರಿಗೆ ನೀವು. ಹೊಟ್ಟೆ ಕಿಚ್ಚು ಜನಗಳಿಗೆ. ನನ್ ಸೊಸೆಗೆ ಗಂಡ್ ಮಗನೇ ಆಗೋದು ನೋಡ್ತೀರಿ. ನಾನು ಕಾಶಿ ಯಾತ್ರೆಗೆಲ್ಲ ಹೋಗಿ ದೇವ್ರನ್ನ ಬೇಡ್ಕೊಂಡ್ ಬಂದೀನಿ, ಅದೇಂಗ್ ಹೆಣ್ಮಗು ಆಗುತ್ತೆ ನೋಡೇ ಬಿಡೋಣ. ಅಯ್ಯೋ, ಬೇಜಾರ್ ಮಾಡ್ಕೋಬೇಡ ಕಣ್ರಂಗಜ್ಜಿ, ನಮ್ ಸುಬ್ಬಿಗೆ ಮೂಗ್ ತುದಿನೇ ಕೋಪ ಬಿಡು. ಅವಳು ಏನೋ ಒಂದ್ ಕೋಪದಲ್ಲಿ ಒಂದ್ ನಾಲ್ಕು ಮಾತಾಡ್ಬಿಟ್ಲು, ಬೇಜಾರ್ ಮಾಡ್ಕೋಬೇಡ. ನನ್ ಮಕ್ಳಿಗೆ ಮೊಮ್ಮಕ್ಳಿಗೆ ಏನಾದ್ರು ಅಂದ್ರೆ ಇನ್ನೊಂದ್ಸಲ ಜನ್ಮ ಜಾಲಾಡ್ಬಿಡ್ತೀನಿ ನೋಡ್ರಂಗಜ್ಜಿ. ಹೋಗೋಗು, ನಿನ್ ಸೊಸೆನ್ ಕರ್ಕೊಂಡು ಮನೆ ಕಡೆಗೆ ಹೋಗು. ಏ, ಶಾಂತ, ನಿಮ್ ಅತ್ತೆ ಆಡಿದ ಮಾತಿಗೇನೋ ಕೋಪದಲ್ಲಿ ಹಂಗೆಲ್ಲ ಅಂದೆ ಕಣೆ, ಮನ್ಸಿಗೆ ತಗೋಬೇಡ. ನನಗೇನೇ ಇದ್ರು ಕೋಪ ನಿಮ್ಮ ಅತ್ತೆ ಮೇಲೆ. ನಾನ್ ಯಾವತ್ತು ನಿನಗ್ ಪಾಪ ಒಂದ್ ಮಗ ಆಗ್ಲಿಲ್ವಲ್ಲ ಅಂತ ನಾನ್ ಹೊಟ್ಟೆ ಉರ್ಕಂತಿದ್ದೆ ಗೊತ್ತಾ? ನಾನುವೇ ಹೋದ್ಸಲ ಒಂದ್ ಹಣ್ಕಾಯಿ ಮಾಡ್ಸಿದ್ದೆ ನಿನ್ ಹೆಸರಲ್ಲಿ ದೇವ್ರಿಗೆ, ಅವಳಿಗೂ ಒಂದ್ ಮಗ ಆಗ್ಲಿ ಅಂತ. ನಾನ್ ಒಳ್ಳೇದೇ ಬಯಸೋದು. ಈ ಮುತ್ಕಿ ನೋಡು, ಬಾಯಿಗೆ ಬಂದಂಗ್ ಬೊಗಳ್ತಾಳೆ ಇವಳು ರಾವಡಿಯ. ನಡೀರಿ, ನೀವು ನಿಮ್ ಮನೆ ಕಡೆ ನಡೀರಿ. ಇಲ್ಲೇ ನಿಂತ್ಕೊಂಡಿದ್ರೆ ನಮ್ ಪುಟ್ಟಿಗೆ ದೃಷ್ಟಿ ಆಗುತ್ತೆ ನಿಮ್ಗಳದು, ಕೆಟ್ಟ ದೃಷ್ಟಿ, ಕೆಟ್ಟ ಕಣ್ಣು ಈ ಮುತ್ಕಿದು. ಹ್ಮ್, ಹೋಗ್ತೀನಿ ಕಣೆ ಸುಬ್ಬಿ, ನೋಡ್ತೀನಿ ಆ ದೇವ್ರು ನಿಂಗುವೆ ಹೆಂಗ್ ಒಳ್ಳೇದ್ ಮಾಡ್ತಾನೆ ಅಂತ. ಬದುಕಿದ್ದು ನೋಡೇ ನೋಡ್ತೀನಿ ಇರು ನಾನ್ ಸಾಯೋದ್ರೊಳಗಡೆ. ನಡಿಯ ಶಾಂತ, ಆ ದೇವ್ರು ನಿಂಗುವೆ ಒಂದ್ ಹೊಟ್ಟೆಲ್ ಒಂದ್ ಮಗ ಕೊಟ್ಟೆ ಕೊಡ್ತಾನೆ, ನಡಿ. ಹ್ಮ್, ನಡೀರಿ ಅತ್ತೆ, ಇಲ್ಲಿವರೆಗೂ ಬಂದಿದ್ಕೆ ಒಳ್ಳೆ ಅವಮಾನ ಆಯ್ತು, ನಡೀರಿ. ಆ ಮುತ್ಕಿ ಅಂತು, ಅದಕ್ಕೆಲ್ಲ ನೀವು ಬೇಜಾರ್ ಮಾಡ್ಕೊಬಿಡಿ, ನಡೀರಿ. ಆರತಿ ಬೆಳಗಣ ನಮ್ ಪುಟ್ಟಿಗೆ. ನೋಡಿದ್ರಲ್ಲ ಫ್ರೆಂಡ್ಸ್, ಆ ರಂಗಜ್ಜಿ ಬಂದ್ ಹೆಂಗ್ ಮಾತಾಡ್ತಾಳೆ ನಮ್ ಪುಟ್ಟಿಗೆ ಅಂತ. ಅವಳ ರಾವಡಿಯ ಮುತ್ಕಿ ಆ ಹೆಣ್ಮಗ ಆಗ್ತಿದೆ ಅಂತ ಹೇಳ್ತಾಳಲ್ಲ, ಅವಳು ಸೊಂಟ್ ಮುರಿದಲೆ ಹಂಗೆ ಕಳ್ಸೀನಿ, ಅವಳ ಪುಣ್ಯ ಇವತ್ತ ಮುತ್ಕಿದು. ಆ ನಮ್ ಪುಟ್ಟಿ ವಿಚಾರಕ್ಕೆ ಯಾರಾದ್ರೂ ಬಂದ್ರೆ, ಬಾಯಿಗೆ ಬಂದಂಗ ಅನ್ನಕ್ ಬಂದ್ರೆ ಗ್ರಾಚಾರ ಬಿಡಿಸಿ ಚಡಿ ಬಿಡಿಸಿ ಕೆಡೋಗ್ಬಿಡ್ತೀನಿ ಹಂಗೆಯ. ಸರಿ ಹಂಗಾರೆ, ಪಾಪ ನಮ್ ಪುಟ್ಟಿನ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಆಸ್ಪತ್ರೆಯಿಂದ ಕರ್ಕ ಬಂದಿದೀವಿ. ಈ ಮುತ್ಕಿ ಸವಾಸ ಆಗೋಯ್ತು ನನಗೊಳೆ. ಆರತಿ ಬೆಳಗ್ಗೆ ಪಾಪ ಅವಳನ್ನ ಮನೆ ಒಳಗಡೆ ಕರ್ಕೋಬೇಕು. ಯಾವ ಮಗ ಆಗುತ್ತೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ, ನೋಡೇ ಬಿಡೋಣ ನೀವೇನಂತೀರಾ ಅಂತ. ಹೆಣ್ಮಗ ಆಗುತ್ತಾ ಗಂಡ್ಮಗ ಆಗುತ್ತಾ ಅಂತ ಕಮೆಂಟ್ ಅಲ್ಲಿ ತಿಳಿಸಿ. ಅಕಸ್ಮಾತ್ ಆಗಿ ಎಲ್ಲರೂ ಹೆಣ್ಮಗ ಅಂತ ಕಮೆಂಟ್ ಮಾಡ್ಬಿಟ್ಟಿರ ಆಮೇಲೆ ನನ್ ಮೂಗ್ ತುದಿನೇ ಕೋಪ ಬರುತ್ತೆ. ಹಾ, ಹಂಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ಆಯ್ತಾ? ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.